ಭೋಲಾಪುರ ಗ್ರಾಮದಲ್ಲಿ ರಾಮು ಎಂಬ ಹುಡುಗ ತನ್ನ ಅಜ್ಜಿಯೊಂದಿಗೆ ವಾಸವಾಗಿದ್ದ. ರಾಮುವಿನ ತಂದೆ ತಾಯಿ ಹತ್ತು ವರ್ಷಗಳ ಹಿಂದೆ ಅಪಘಾತದಲ್ಲಿ ಮೃತಪಟ್ಟಿರ್ತಾರೆ. ಈ ಕಾರಣದಿಂದಲೇ ಅಜ್ಜಿ ರಾಮುನನ್ನ ಬಹಳ ಪ್ರೀತಿಯಿಂದ ಸಾಕ್ತಾರೆ. ಅಜ್ಜಿಯ ಅತಿಯಾದ ಪ್ರೀತಿಯಿಂದ ರಾಮು ಕ್ರಮೇಣ ಹುಂಬನ ರೀತಿ ವರ್ತಿಸೋದಕ್ಕೆ ಶುರು ಮಾಡ್ತಾನೆ. ದೊಡ್ಡವನಾಗ್ತಾ ಹೋದರೂ ಯಾವ ಕೆಲಸವನ್ನೂ ಮಾಡೋದಿಲ್ಲ. ದಿನವಿಡೀ ತನ್ನ ಕಿಡಿಗೇಡಿತನದಿಂದ ಹಳ್ಳಿಯವರಿಗೆ ತೊಂದರೆ ಕೊಡ್ತಾ ಇದ್ದ. ಪ್ರತಿದಿನ ಊರಿನ ಯಾರಾದರೊಬ್ರು ಅಜ್ಜಿಯ ಬಳಿ ರಾಮುವಿನ ಬಗ್ಗೆ ದೂರು ಹೇಳಿಕೊಂಡು ಬರ್ತಾ ಇದ್ರು. ರಾಮುವಿನ ಅಜ್ಜಿ ಮೊಮ್ಮಗನ ಈ ವರ್ತನೆಯಿಂದ ನೊಂದು ಹೋಗಿದ್ರು. ನೋಡು ಮಗ ರಾಮು, ಈಗ ನೀನು ದೊಡ್ಡವನಾಗಿದೀಯ. ನಿನ್ನ ಕೆಲಸ ಮಾಡೋ ಬದಲು ದಿನವಿಡೀ ಜನರಿಗೆ ತೊಂದರೆ ಕೊಡ್ತೀಯ. ನೀನು ಹೋಗಿ ನಿನ್ಗಾಗಿ ಏನಾದರೂ ಸರಿಯಾದ ಕೆಲಸವನ್ನ ಹುಡುಕು. ಎಲ್ಲಿವರೆಗೆ ನೀನು ಕೆಲಸ ಹುಡುಕಿಕೊಳ್ಳೋದಿಲ್ವೋ ಅಲ್ಲಿವರೆಗೆ ಈ ಮನೆಯ ಬಾಗಿಲು ನಿನಗೆ ಮುಚ್ಚಿರತ್ತೆ. ಹೀಗೆ ಹೇಳ್ತಾ ರಾಮುವಿನ ಅಜ್ಜಿ ಆತನನ್ನ ಮನೆಯಿಂದ ಹೊರಗೆ ಹಾಕ್ತಾಳೆ. ಈ ಘಟನೆಯ ನಂತರ ಮನನೊಂದ ರಾಮು ಊರಿನವರ ಬಳಿ ಕೆಲಸ ಕೇಳೋದಕ್ಕೆ ಶುರು ಮಾಡ್ತಾನೆ. ಆದರೆ ಊರಿನ ಜನ ಆತನಿಗೆ ಕೆಲಸ ಕೊಡೋದಿಲ್ಲ. ಆದ್ರಿಂದ ಅವನು ಹಳ್ಳಿಯಿಂದ ಹೊರಗೆ ಹೋಗಿ ಕೆಲಸ ಹುಡುಕೋ ಯೋಚನೆ ಮಾಡ್ತಾನೆ. ಕೆಲಸ ಹುಡುಕ್ತಾ ಅಲೆದಾಡ್ತಾ ರಾಮು ಕಾಡನ್ನ ತಲುಪ್ತಾನೆ. ಆಗ್ಲೇ ರಾತ್ರಿಯಾಗಿತ್ತು. ಆದ್ರಿಂದ ರಾಮು ಕಾಡಿನಲ್ಲೇ ಉಳಿಯೋದಕ್ಕೆ ನಿರ್ಧಾರ ಮಾಡ್ತಾನೆ. ಕಾಡಿನಲ್ಲಿ ಒಂದು ಹಳೇ ಮನೆ ಅವನ ಕಣ್ಣಿಗೆ ಬೀಳುತ್ತೆ. ರಾಮು ಅಲ್ಲಿಯೇ ರಾತ್ರಿ ಕಳೆಯೋ ಬಗ್ಗೆ ಯೋಚನೆ ಮಾಡ್ತಾನೆ. ಆ ಮನೆಯೊಳಗೆ ಹೋಗ್ತಾ ಇದ್ದ ಹಾಗೆ ಬಹಳಷ್ಟು ರುಚಿಕರವಾದ ಆಹಾರ ರಾಮುವಿನ ಕಣ್ಣಿಗೆ ಬೀಳುತ್ತೆ. ಇಲ್ಲಿ ಯಾರೂ ವಾಸ ಮಾಡ್ತಿಲ್ಲ, ಹಾಗಾದ್ರೆ ಇಷ್ಟೊಂದು ಊಟ ಯಾರಿಗಾಗಿ ಅಂತ ರಾಮು ಮನಸ್ಸಲ್ಲೇ ಯೋಚನೆ ಮಾಡ್ತಾನೆ. ರಾಮು ತುಂಬಾ ಹಸಿದಿದ್ದ. ಹಾಗಾಗಿ ಮೊದಲು ಹೊಟ್ಟೆ ತುಂಬ ತಿಂದು ನಂತರ ಒಳಗೆ ಹೋಗಿ ಮಲಗ್ತಾನೆ. ಮಧ್ಯರಾತ್ರಿ ಆಗ್ತಿದ್ದಂತೆ ಅಲ್ಲಿ ವಿಚಿತ್ರವಾದ ಶಬ್ದಗಳು ಬರತೊಡಗಿದ್ವು. ರಾಮು ಇದ್ದಕ್ಕಿದ್ದಂತೆ ಎಚ್ಚರಗೊಂಡು ಆ ಸದ್ದು ಎಲ್ಲಿಂದ ಬರ್ತಾ ಇದೆ ಅಂತ ತಿಳಿಯೋದಕ್ಕೆ ಕೋಣೆಯಿಂದ ಹೊರಗೆ ಬರ್ತಾನೆ. ಆದರೆ ಆ ಮಹಲಿನ ದೃಶ್ಯವನ್ನ ನೋಡಿ ದಿಗ್ಭ್ರಮೆಗೊಳ್ತಾನೆ. ಡೈನಿಂಗ್ ಟೇಬಲ್ನಲ್ಲಿ ಕೆಲವು ದೆವ್ವಗಳು ಕುಳಿತು ಆಹಾರ ತಿಂತಾ ಇರೋದು ರಾಮುವಿನ ಕಣ್ಣಿಗೆ ಬೀಳುತ್ತದೆ. ರಾಮು ಗುಟ್ಟಾಗಿ ಅವುಗಳ ಮಾತುಗಳನ್ನ ಕೇಳ್ತಾನೆ. ಆ ಸಂದರ್ಭದಲ್ಲಿ ದೆವ್ವವೊಂದು ಹೇಳುತ್ತೆ, ಅಬ್ಬಬ್ಬ, ಸಂತೋಷ ಆಯ್ತು. ಈ ಮ್ಯಾಜಿಕ್ ಟೋಪಿ ಸಿಕ್ಕಿದಾಗಿಂದ ತಿನ್ನೋದಕ್ಕೂ ಕುಡಿಯೋದಕ್ಕೂ ಯಾವ ಯೋಚನೆನೂ ಇಲ್ಲ. ದೆವ್ವಗಳೆಲ್ಲ ಊಟ ಮಾಡಿ ಅಲ್ಲಿಂದ ಹೊರಟು ಹೋದ್ವು. ಆಗ ರಾಮುವಿನ ಕಣ್ಣು ಮೇಜಿನ ಮೇಲೆ ಇಟ್ಟಿದ್ದ ಮ್ಯಾಜಿಕ್ ಟೋಪಿ ಮೇಲೆ ಬಿತ್ತು. ರಾಮು ಮೇಜಿನ ಬಳಿಗೆ ಹೋಗಿ ಆ ಟೋಪಿಯನ್ನ ಎತ್ತುವಷ್ಟರಲ್ಲಿ ಅದರೊಳಗಿಂದ ಶಬ್ದ ಕೇಳಿಸ್ತು. ನಿಮಗೆ ಸಹಾಯ ಮಾಡೋದಕ್ಕೆ ನಾನು ಏನ್ ಮಾಡಬಹುದು? ಹೇ, ಏನಿದು? ನೀನೂ ಕೂಡ ಮಾತಾಡಬಹುದಾ? ಹೌದು, ನಾನು ಯಾರ ಕೈಯಲ್ಲಿರ್ತೇನೆ ಅವನೇ ನನ್ನ ಯಜಮಾನ. ಅವನು ಹೇಳೋದನ್ನೆಲ್ಲ ನಾನು ಪಾಲಿಸ್ತೀನಿ. ಹೇಳಿ, ನಾನು ನಿಮಗಾಗಿ ಏನು ಮಾಡಬಹುದು? ನೀವು ಏನು ಮಾಡಬಹುದು? ನನ್ನಿಂದ ನಿನಗೆ ಬೇಕಾದ್ದನ್ನೆಲ್ಲ ಮಾಡೋದಕ್ಕೆ ಸಾಧ್ಯ. ನನ್ನ ಅತ್ಯಂತ ವಿಶೇಷವಾದ ಗುಣ ಅಂದರೆ ನನ್ನನ್ನು ಯಾರು ಧರಿಸ್ತಾರೋ ಅವರು ಜನರ ದೃಷ್ಟಿಯಿಂದ ಮರೆಯಾಗ್ತಾರೆ. ರಾಮುವಿಗೆ ಮ್ಯಾಜಿಕ್ ಟೋಪಿಯ ಮಾತು ತುಂಬ ಇಷ್ಟ ಆಯಿತು. ರಾಮು ಆ ಟೋಪಿಯನ್ನ ತೊಡ್ತಾನೆ. ಆ ಟೋಪಿ ತೊಟ್ಟ ತಕ್ಷಣ ರಾಮು ಅಲ್ಲಿಂದ ಮಾಯ ಆಗ್ತಾನೆ. ರಾಮು ಈಗ ಟೋಪಿ ಬಳಿ ಹೇಳ್ತಾನೆ, ನನ್ನನ್ನ ನನ್ನ ಮನೆ ಕರ್ಕೊಂಡು ಹೋಗು. ರಾಮು ಹೀಗೆ ಹೇಳಿದ ತಕ್ಷಣ ರಾಮು ತನ್ನ ಮನೆಯನ್ನ ತಲುಪಿಬಿಡ್ತಾನೆ. ರಾಮು ಟೋಪಿ ಮ್ಯಾಜಿಕ್ ನೋಡಿ ತುಂಬಾ ಖುಷಿ ಪಡ್ತಾನೆ. ತನ್ನ ಅಜ್ಜಿಗೆ ಮ್ಯಾಜಿಕಲ್ ಟೋಪಿ ಬಗ್ಗೆ ಇಡೀ ಘಟನೆಯನ್ನ ವಿವರಿಸಿ ಹೇಳ್ತಾನೆ. ಅಜ್ಜಿಗೂ ಆಶ್ಚರ್ಯ ಆಗತ್ತೆ. ಅಜ್ಜಿ ರಾಮುನನ್ನ ಕ್ಷಮಿಸ್ತಾಳೆ. ಮ್ಯಾಜಿಕ್ ಟೋಪಿ ಸಿಕ್ಕಿದ ಖುಷಿಯಲ್ಲಿ ರಾಮು ಒಂದೆಡೆಯಾದರೆ, ಮತ್ತೊಂದೆಡೆ ಊಟಕ್ಕಾಗಿ ಬಂಗಲೆಗೆ ಬಂದಾಗ ಮ್ಯಾಜಿಕ್ ಟೋಪಿ ಇಲ್ಲದನ್ನ ಕಂಡ ದೆವ್ವಗಳು ಬೇಸರಗೊಂಡಿದ್ವು. ದೆವ್ವಗಳೆಲ್ಲ ಕೋಪದಿಂದ ಟೋಪಿಯನ್ನ ಹುಡುಕಲು ಹೊರಟವು. ಹಳ್ಳಿಯ ಜನರಿಗೆ ತೊಂದರೆ ಕೊಡೋದಕ್ಕೆ ಶುರು ಮಾಡ್ತವೆ. ಎಲ್ಲ ದೆವ್ವಗಳು ಮ್ಯಾಜಿಕ್ ಟೋಪಿಯ ಬಗ್ಗೆ ಜನರನ್ನ ಕೇಳೋದಕ್ಕೆ ಪ್ರಾರಂಭಿಸ್ತವೆ. ರಾಮು ಮನೆಯೊಳಗಿಂದಾನೇ ದೆವ್ವದ ಎಲ್ಲಾ ಸಂಭಾಷಣೆಗಳನ್ನ ಕೇಳ್ತಾ ಇದ್ದ. ಅವನು ದೆವ್ವಕ್ಕೆ ಪಾಠ ಕಲಿಸ್ಬೇಕು ಅಂತ ಮನಸ್ಸಿನಲ್ಲೇ ನಿರ್ಧರಿಸಿ ಮ್ಯಾಜಿಕ್ ಟೋಪಿಯನ್ನ ಧರಿಸಿ ಕಣ್ಮರೆಯಾಗ್ತಾನೆ. ರಾಮು ಕೋಲು ಹಿಡಿದು ದೆವ್ವವನ್ನ ಹಿಂಬಾಲಿಸ್ಕೊಂಡು ಹೋಗ್ತಾನೆ. ಯಾರಿಗೂ ಕಾಣಿಸದ ರಾಮು ದೆವ್ವಗಳಿಗೆ ಚೆನ್ನಾಗಿ ಹೊಡಿತಾನೆ. ದೆವ್ವಗಳೆಲ್ಲ ಅಲ್ಲಿ ಇಲ್ಲಿ ಅಂತ ಓಡಾಡತೊಡಗುತ್ತೆ. ಕೊನೆಗೆ ಎಲ್ಲ ದೆವ್ವಗಳು ಬೇಸರಗೊಂಡು ರಾಮುನನ್ನ ಕ್ಷಮಿಸುವಂತೆ ಕೇಳ್ಕೊಂಡವು. ರಾಮು ಎಲ್ಲ ದೆವ್ವಗಳನ್ನ ಮನ್ನಿಸಿ ಕೂಡಲೇ ಊರು ಬಿಟ್ಟು ಹೋಗುವಂತೆ ಆದೇಶ ಮಾಡ್ತಾನೆ. ಆದರೆ ಹೊರಡುವಾಗ ರಾಮು ದೆವ್ವಗಳಿಗೆ ತಿನ್ನೋದಕ್ಕೆ ಪ್ರತಿದಿನ ಆಹಾರ ತಲುಪಿಸೋದಾಗಿ ಭರವಸೆ ನೀಡ್ತಾನೆ. ಇದನ್ನ ಕೇಳಿದ ದೆವ್ವಗಳು ಸಹ ಸಂತೋಷಪಟ್ಟು ಅಲ್ಲಿಂದ ಹೊರಟವು. ದೆವ್ವಗಳೆಲ್ಲ ಹೋದ ತಕ್ಷಣ ರಾಮು ಕೂಡ ತನ್ನ ನಿಜವಾದ ರೂಪದಲ್ಲಿ ಪ್ರತ್ಯಕ್ಷನಾಗ್ತಾನೆ. ಇದನ್ನ ನೋಡಿದ ಗ್ರಾಮಸ್ಥರು ರಾಮುವಿನ ಬಗ್ಗೆ ಸಂತೋಷ ಪಡ್ತಾರೆ. ರಾಮುವಿನಿಂದ ತೊಂದರೆಗೊಳಗಾದ ಗ್ರಾಮಸ್ಥರು ಈಗ ರಾಮುವಿನಿಂದಲೇ ಸಂತಸಗೊಂಡಿರ್ತಾರೆ. ಯಾಕಂದ್ರೆ ಒಂದು ವೇಳೆ ರಾಮು ದೆವ್ವಗಳಿಂದ ಊರವರನ್ನ ರಕ್ಷಿಸ್ತಿರ್ಲಿಲ್ಲ ಎಂದಾಗಿದ್ರೆ ದೆವ್ವಗಳು ಅವರನ್ನ ತುಂಬಾನೇ ಸತಾಯಿಸ್ತಾ ಇತ್ತು. ಈ ಘಟನೆಯ ನಂತರ ರಾಮು ತನ್ನ ಅಜ್ಜಿಯೊಂದಿಗೆ ತನ್ನ ಉಳಿದ ದಿನಗಳನ್ನ ಸಂತೋಷದಿಂದ ಕಳೆಯೋದಕ್ಕೆ ಪ್ರಾರಂಭಿಸ್ತಾನೆ.